Hi guys, welcome back to my channel. Actually ಇವತ್ತಿನ ರೈಡ್ ಬಂದ್ಬಿಟ್ಟು ನಾವು ತೀರ್ಥಹಳ್ಳಿ ಕಡೆ ಹೋಗ್ತಾ ಇದ್ದೀವಿ. ಇದು
ಹಣ ಬಂದ, ಹಣ ಬಂದ, ಹಣ ಬಂದ.
ನೀವು ಆಲ್ರೆಡಿ ತಮ್ನಿಲಲ್ಲಿ ನೋಡಿರ್ತೀರ ಏನು ವಿಡಿಯೋ ಅಂತ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಮಂಡಗದ್ದೆ ಪಕ್ಷಿಧಾಮ, ಆಗುಂಬೆ, ಕುಂದಾದ್ರಿ, ಈ ಕಡೆ ರೋಡಲ್ಲಿ ಸಿಗುವಂಥ ಇದು ಬೋರ್ಡ್ ಹಾಕಿದ್ದಾರೆ. ನೀವು ಇಲ್ಲೇನು ನೋಡ್ತಾ ಇದ್ದೀರಾ, ಇದು ನಾನು ಲಾಸ್ಟ್ ವಿಡಿಯೋಲ್ಲಿ ಹಾಕಿದ್ನಲ್ಲ ಸಾಕ್ರೆ ಬೈಲು, ಸಾಕ್ರೆ ಬೈಲು ಹತ್ರ ಗಾಜನೂರು ಡ್ಯಾಮ್ ಇದೆಯಲ್ಲ, ಗಾಜನೂರು ಡ್ಯಾಮಿಂದು ಬ್ಯಾಕ್ ವಾಟರ್ ಇದು. ನೋಡೋಕ್ಕೆ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ನೋಡ್ರಿ ನೀವೇ, ತುಂಬ ಚೆನ್ನಾಗಿದೆ. ಇಂಥದ್ದೆಲ್ಲ ನೋಡ್ತಾ ಇದ್ರೆ ನಮಗೆ ಭಾಳ ಖುಷಿ ಅನಿಸುತ್ತೆ. ನೋಡ್ರಿ ಯಾವ ಥರ ಈ ಒಣಗಿರೋ ಮರಗಳೆಲ್ಲ, ಈ ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಮಾಡೋಕ್ಕೆ ಇಲ್ಲಿ ಬಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇವತ್ತು ತೀರ್ಥಹಳ್ಳಿ ಕಡೆ ರೈಡ್ ಮಾಡೋಣ ಅಂತ ನಾನು ನಿನ್ನೆನೇ ಡಿಸೈಡ್ ಮಾಡಿದ್ದೆ. ಆಮೇಲೆ ಇನ್ನೊಂದೇನೆಂದರೆ, ನಾನು ಎವ್ರಿ ಟೈಮು ಮನೆಯಿಂದ ಹೊರಗೆ ಬಂದ ತಕ್ಷಣ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೆ. ಪ್ರತಿದಿನ ನಿಮ್ಗೆ ಅದೇ ರೋಡು ತೋರಿಸಿ ತೋರಿಸಿ ನಿಮ್ಮನ್ನು ಬೋರ್ ಹೊಡ್ಸೋದು ಬೇಡ ಅಂತ ನಾನು ಇವತ್ತು ಹತ್ತತ್ರ ನಾನು ಸಕ್ಕರೆ ಬೈಲು ದಾಟಿ ಮುಂದೆ ಬಂದ ಮೇಲೆ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ನ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಅಲ್ಲಿ ಸಕ್ಕರೆ ಬೈಲು ದಾಟಿದ ಮೇಲೆ ಒಂದು ಏನು ಗಾಜನೂರು ಡ್ಯಾಮಿಂದ ಒಂದು ಬ್ಯಾಕ್ ಬ್ಯಾಕ್ ವಾಟರ್ ಬರುತ್ತಲ್ಲ, ಬ್ಯಾಕ್ ವಾಟರ್ ಹತ್ರ ಅಲ್ಲಿ ಒಂದು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದಾನೇ ನಂದು ಲಾಗ್ ಸ್ಟಾರ್ಟ್ ಆಗಿದ್ದು. ಆ್ಯಕ್ಚುಲಿ ಆಲ್ಮೋಸ್ಟ್ ನಾನು ಈಗ ಮೂರು ರೈಡ್ ಆದರೂ ಸೋಲೋ ರೈಡೇ ಮಾಡ್ತಾ ಇದ್ದೀನಿ. ಯಾಕಂದರೆ ನನಗೆ ಅಷ್ಟೊಂದು ಇನ್ನೂ ಯಾರೂ ರೈಡರ್ಸು ಪರಿಚಯ ಆಗಿಲ್ಲ. ತೀರ್ಥಹಳ್ಳಿ ಬಂದುಬಿಟ್ಟು ನಮ್ಮ ಕ್ವಾರ್ಟರ್ಸಿಂದ ನಾನು ಮ್ಯಾಪ್ ಹಾಕಿದರೆ ಎಪ್ಪತ್ತು ಕಿಲೋಮೀಟ್ರ್ ತೋರಿಸ್ತು. ಸೊ ಈಗ ನಾವು ತೀರ್ಥಹಳ್ಳಿ ಹತ್ತತ್ರ ಬಂದಿದ್ದೀವಿ. ಇನ್ನೊಂದು ಟ್ವೆಂಟಿ ಫೈವ್ ಕಿಲೋಮೀಟರ್ ಏನೋ ಇರ್ಬೋದು. ಸಖತ್ತಾಗಿದೆ ಗಾಯ್ಸ್, ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ವಲ್ಲ ಕಣ್ಣು ಇದಕ್ಕೆ. ಅಪ್ಪು ಬಾಬಾ, ಮಾನ್ಸೂನಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗಿರೋದ್ರಿಂದ ಹಸಿರು ತುಂಬಿ ತುಳುಕಾಡ್ತಿದೆ ಎಲ್ಲ ಕಡೆ. ನೋಡೋಕ್ಕೆ ಒಂಥರ ಖುಷಿ. ಸಿಕ್ಕಾಪಟ್ಟೆ ಈ ಥರದ ಪಾಯಿಂಟ್ಗಳಿದಾವೆ. ತೀರ್ಥಹಳ್ಳಿಗೆ ಹೋಗಿ ವಾಪಸ್ ಬರೋಷ್ಟೊತ್ತಿಗೆ ಹಾಕಕ್ಕೆ ಹಾಕಿರ್ತೀನಿ ವಿಡಿಯೋಗಳನ್ನ, ನೋಡಿ ನೀವು ಖುಷಿ ಪಡಿ. ಕೆಲವೊಮ್ಮೆ ನಾವು ಹೋಗೋ ಜಾಗಕ್ಕಿಂತ ಹೋಗೋ ದಾರಿನೇ ತುಂಬ ಇಷ್ಟ ಆಗ್ಬಿಡುತ್ತೆ. ಬೇಕು ತುಂಬ ಚೆನ್ನಾಗಿದೆ ನೋಡ್ರಿ ಇಲ್ಲಿ ಈ ಒಂದು ಲೇಕು ಯಾವ ಥರ ಇದೆ ಅಂದರೆ, ಈ ಮಾನ್ಸೂನಲ್ಲಿ ಕೆರೆಗೆ ನೀರು ಬಂದಿರುತ್ತೆ. ಸೊ ನೋಡಿ ಎಷ್ಟು ಸಖತ್ತಾಗಿದೆ ನೋಡೋಕ್ಕೆ. ಇದನ್ನೆಲ್ಲ ನೋಡೋಕ್ಕೆ ಒಂದು ಖುಷಿ ಕಣ್ರಿ. ಯಪ್ಪ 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 ಯಪ್ಪ, ಬಿಟ್ಟು ಹೋಗೋದಕ್ಕೆ ಮನಸ್ಸು ಬರಲ್ಲ ಫ್ರೆಂಡ್ಸ್.
ಇದೆಲ್ಲ ಮನೇಲಿ ಕುತ್ಕೊಂಡ್ರೆ ಸಿಗುತ್ತಾ ನಿಮಗೆ ನೋಡೋದಕ್ಕೆ? ಇಲ್ಲ ತಾನೇ. ಹೋಗೋ ದಾರೀಲಿ ಇಂಥ ಒಳ್ಳೆ ಒಳ್ಳೆ ಪ್ಲೇಸ್ಗಳು ಸಿಗ್ತವೆ. ನನಗೆ ಶಾಕ್ ಆಯಿತು, ಸಡನ್ನಾಗಿ ನೋಡಿದೆ, ಗಾಡಿನ ನಿಲ್ಲಿಸ್ಬಿಟ್ಟು ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೋಡ್ರಿ, ಬಿಸಿಲು ಜಾಸ್ತಿ ಇದೆ, ಆದರೂ ಕೂಡ ಚೆನ್ನಾಗೇ ಕಾಣಿಸ್ತಾ ಇದೆ. ಸ್ವಲ್ಪ ಮಳೆ ಬರೋ ಥರ ಇದ್ದಿದ್ರೆ ಇನ್ನೂ ಸಖತ್ತಾಗಿರೋದು. ಎಲ್ಲಿಗೆ ಹೋಗ್ತಾ ಇದ್ರಿ ಈಗ?
ಹಾಂ, ಹೆಸರು ಅಂತ ಹೇಳಿ.
ನಮ್ಮದು ಹೇಳ್ತೇನೆ, ನೀವು ಎಲ್ಲಿಗೆ ಹೊರಟಿರಿ ಈಗ ಎಲ್ಲರೂ ಸೇರಿ?
ಹುಲಿ ವೇಷ ಕೇಳಕ್ಕಣ.
ಎಲ್ಲಿ ಅದು?
ದಸರಾ ದಸರಾ ಹಾಂ, ಪ್ರತಿ ವರ್ಷ ಮಾಡ್ತೀವಿ ಅಣ್ಣ.
ದಸರಾಕ್ಕೆ ಪ್ರತಿ ವರ್ಷ ಮಾಡ್ತೀರಾ? ಓ ಹಂಗೆ. ಹಾಂ ಹಾಂ.
ಪುಷ್ಪವತಿ ಪಾರ್ಕಲ್ಲಿ ಅದಕ್ಕೆ ಮಾಡ್ತೀವಿ.
ಈಗ ನೀವು ಅಂದರೆ ಎಷ್ಟು ಅಲ್ಲಿ ತುಂಬ ಹುಲಿಗಳು ಬಂದಿರ್ತಾವ ಅಥವಾ ನೀವು ಒಬ್ಬರೇನಾ?
ಹಾಂ, ಹುಲಿ ಬಂದೆ.
ಬಂದಿರ್ತಾವ. Okay okay. ನಿಮ್ಮ ಹೆಸರು?
ವಿಜಯ್, ಅಜಯ್.
ನಿಮ್ಮದು ನಿಮ್ಮದು ನಿಮ್ಮದು?
ಪುಟ್ಟ ಅಂತ ಅಣ್ಣ.
Okay okay. ತುಂಬ ಖುಷಿ ಆಯ್ತು ನಿಮ್ಮನ್ನೆಲ್ಲ ನೋಡಿ. ಒಂದು ನಿಮಿಷ ಒಂದು ನಿಮಿಷ.
ಇನ್ಸ್ಟಾಗ್ರಾಮ್ ಸೇರಿ
ಅಲ್ಲ, ಪ್ರತಿ ಮೆಸೇಜ್ ಬಂದಾಗೂ ದರ್ಶನ್ ಡೈಲಾಗ್ ಬರುತ್ತಾ?
ಇನ್ನೊಂದಿದೆ ಏನ್ರಿ ಮೀಡಿಯಾ, ಏನ್ರಿ ಮೀಡಿಯಾ ಅಂತ.
ಓ ಏನು, ಓ ಹಂಗೆ.
ಏನ್ರಿ ಮೀಡಿಯಾ?
ಅದು ಫುಲ್ ಫೇಮಸ್ ಆಗೋಯ್ತಲ್ಲ.
ಹಾಂ, ಸ್ಲೋ ಇದೆ.
ಹಾಂ, ಲಾಸ್ಟಲ್ಲಿ ಫೈವ್ ಸಿಕ್ಸ್ ಸೆವೆನ್ ನಂಬರು. ತುಂಬ ಖುಷಿ ಆಯಿತು ನಿಮ್ಮನ್ನು ನೋಡಿ. ಚೆನ್ನಾಗಿ ಇದನ್ನೇ ಹಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ರಿ. ಇದೆಲ್ಲ ನಮ್ಮ ಕನ್ನಡಿಗರ ಸಂಪ್ರದಾಯ ಇದೆ ಆ್ಯಕ್ಚುಲಿ ಬಂದ್ಬಿಟ್ಟು. ಇದನ್ನು ಯಾವತ್ತೂ ನಾವು ಉಳಿಸಿ ಬೆಳೆಸಿ ಕಾಪಾಡ್ಕೊಂಡು ಹೋಗೋದು ನಮ್ಮದು ಕರ್ತವ್ಯ. ಹಾಂ, ನೀವೆಲ್ಲ ಯಂಗ್ಸ್ಟರ್ಸು, ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ತುಂಬ ಖುಷಿ ಆಗುತ್ತೆ. ಲೈಫಲ್ಲಿ ಏನಾದರೂ ಒಂದು ಸಾಧಿಸ್ರಿ, ಮತ್ತೆ ಲೈಫಲ್ಲಿ ಏನಾದರೂ ಒಂದು ಸಾಧಿಸ್ರಿ. ಯಾಕಂದರೆ ಲೈಫ್ ಇರೋದು ಒಂದೇ ಒಂದು ಸಣ್ಣದು ಇಷ್ಟೇ. ಅದರಲ್ಲಿ ನಾವು ಏನಾದರೂ ಒಂದು ಸಾಧಿಸ್ಬೇಕು ಲೈಫಲ್ಲಿ. ಹಾಗೆ ಹುಟ್ಟಿ ಸತ್ತೋಗ್ಬಿಡೋದಲ್ಲ ಅಲ್ವಾ? ಇರೋ ಲೈಫಲ್ಲಿ ನಾಲ್ಕು ದಿನಕ್ಕೆ
ಇರೋ ಮಟ್ಟ ಜಾಲಿ, ಹೋದ್ಮೇಲೆಲ್ಲ ಖಾಲಿ.
ಏನೇನೇನು ಇನ್ನೊಮ್ಮೆ ಹೇಳು, ಹೇಳಿ ಇನ್ನೊಮ್ಮೆ ಹೇಳು ಡೈಲಾಗು.
ಹಾಂ, ಇರೋ ಮಟ್ಟ ಜಾಲಿ, ಹೋದ್ಮೇಲೆಲ್ಲ ಖಾಲಿ.
ಹಾಂ,
ಮಕ್ಳಿಗೆ ಗೊತ್ತಾಗ್ಬೇಕಂದ್ರೆ ಇದೆಲ್ಲ ಗೊತ್ತಾಗ್ಬೇಕು. ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅಲ್ಲ, ಟ್ಯಾಲೆಂಟ್ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಟ್ಯಾಲೆಂಟ್ ಎಲ್ಲದಕ್ಕೂ ದೊಡ್ಡ ಟ್ಯಾಲೆಂಟ್. ಎಲ್ಲಾರು ಆಗ್ತಾರೆ. ನಾಟ್ಯಮ್ಮು ಸೂಪರ್ ಆಗಿದೆ, ಸರ್ವಸ್ವ ನಾಟ್ಯಮ್ಮು.
ಈಗ ಇದು ನಿಮ್ಮದು ಇದನ್ನೆಲ್ಲ ಎಲ್ಲಿ ಮಾಡ್ತೀರಾ ಈಗ ನೀವು?
ಪೇಂಟಿಂಗ್ ಎಲ್ಲ ನಾವು ಅಣ್ಣ ಇಲ್ಲಿ ಸೈಡಲ್ಲಿ ಮಾಡ್ಕೊಂಬರ್ತೀವಿ.
ಪೇಂಟಿಂಗ್? ಹಾಂ ಹಾಂ
ಹಾಂ, ಪೇಂಟಿಂಗ್ ಎಲ್ಲ ಸೈಡಲ್ಲಿ ಮಾಡ್ಕೊಂಬರ್ತೀವಿ. ಆಮೇಲೆ ಅಂದರೆ ಕಲೆಕ್ಷನ್ ಮಾಡ್ತೀವಿ ಅಣ್ಣ.
ಹಾಂ
ಕಲೆಕ್ಷನ್ ಮಾಡಿ ಇದಕ್ಕೆ ತಂದು ಬಾಡಿಗೆ ತಂದಿದ್ದು ನಾಲ್ಕು ಸಾವಿರ ಕೊಡಬೇಕು, ಇದಕ್ಕೆ ಎರಡು ಸಾವಿರ, ಅದು ಆರು ಸಾವಿರ ಹೋಗುತ್ತೆ.
ಹಾಂ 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 ಓ ಹಾಂ ಹಾಂ ಹಾಂ.
ಆದರೆ ಊರಿಗೆಲ್ಲ ಕೊಡಬೇಕಲ್ಲ ದುಡ್ಡು. ದಿನ ದಿನ ಕಲೆಕ್ಷನ್ ಮಾಡ್ತೀವಿ.
ಲಾಸ್ಟ್ ದಿವಸ ಪೈಂಟಿ ಹಾಕಿ.
ಓ ಓ ಹಾಗೆ ಎಷ್ಟು ದಿನದಿಂದ ಮಾಡ್ತೀರಿ ನೀವು ಇದನ್ನು?
ಇವತ್ತಿಂದ ಸೇರಿ ಒಂದು ಎರಡು ದಿನ ಆಯಿತು.
ದಸರಾ ದಿವಸಕ್ಕೆ ಮ್ಯಾಚ್ ಇರತ್ತಲ್ಲಿ ಪುಷ್ಪವತಿ ಪಾರ್ಕಲ್ಲಿ.
ಹಾಂ ಹಾಂ, ಒಂದು ನಾಲ್ಕು ದಿನ ಮಾಡ್ತೀರಾ?
ಒಂದು ಹತ್ತು ದಿವಸ ಮಾಡ್ತೀವಿ.
ಹತ್ತು ದಿನ ಕಂಟಿನ್ಯೂ ಇದೇ ಥರ ಹತ್ತು ದಿನ ಕಲೆಕ್ಷನ್ ಎಲ್ಲ ಮಾಡ್ತೀರಾ ಓಡಾಡಿ? ಹಾಂ ಹಾಂ ಹಾಂ.
ಮಾಡಿ ಲಾಸ್ಟ್ನೇ ದಿನಕ್ಕೆ ಅಲ್ಲಿ ಮ್ಯಾಚ್ ಇರತ್ತೆ.
ಮ್ಯಾಚ್ ಅಲ್ಲಿ ಕಾಂಪಿಟೇಷನ್ ಇರುತ್ತಾ? ಹಾಂ,
ಒಂದು ಕುಣಿಸಿ ಅದು ವಿಡಿಯೋ ಮಾಡಿ ನಂಗೆ ಇಷ್ಟ.
ಸರಿ ಸರಿ, ಹಾಕಿ ಮಾಡಿರಿ.
Okay okay, nice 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 nice. ಅಂದರೆ ಇದು ಪ್ರತಿ ವರ್ಷ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ದರ್ಶ ದಸರಾದಲ್ಲಿ ಮಾಡ್ತೀರಾ ನೀವು? ಎಷ್ಟು ಹುಲಿಗಳು ಸೇರ್ತವೆ ಕೊನೆ ದಿನ
ಅಂದ್ರೆ ಒಂದು ಇಪ್ಪ ಒಂದು ತೊಂಬತ್ತು ನೂರು ದಿವಸ.
ಕರೆಕ್ಟ್ ಒಂದು ಐದು ಐವತ್ತು ಒಳಗೆ.
ಸಿಗ್ತವ? ಅಂದರೆ ಇವೆಂಟ್ ಎಷ್ಟು ಗಂಟೆ ಸ್ಟಾರ್ಟ್ ಆಗುತ್ತೆ ಅದು?
ಅದು ಇಡೀ ನೈಟ್ ಇರತ್ತೆ.
ಹಾಂ,
ಒಂದು ಒಂಬತ್ತು ಒಂದು ಆರು ಏಳು ಗಂಟೆ ಸ್ಟಾರ್ಟ್ ಆಗ್ತದೆ.
ಎಲ್ಲಿ ಮಾಡೋದದು? ಇಲ್ಲೇನಾ?
ಅಲ್ಲಿ ಕುಶಾವತಿ ಪಾರ್ಕ್ ಅಂತ ಹೇಳಿ.
ಹೌದಾ? ನನಗೆ ಲೊಕೇಶನ್ನ ಶೇರ್ ಮಾಡಿರಿ, ನಾನು ಅವತ್ತು ಬಂದು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹ್ಞೂ ಓಕೆ, ಖುಷಿ ಆಯಿತು ನಮ್ಮನಿಗೆ ನಿಮ್ಮನ್ನೆಲ್ಲ ಭೇಟಿಯಾಗಿ. ಹಾಂ ಓಕೆ, ವಿಶ್ ಹ್ಯಾಪಿ ದಸರಾ. ಹ್ಞೂ ಓಕೆ ಓಕೆ ಓಕೆ. ಹ್ಞೂ ಬರಲಾ?
ठीक है भाई, ओके ठीक है भाई, मैं चलता हूँ। Okay okay bye, okay bye.
ಈಗ ನೋಡಿ ಫ್ರೆಂಡ್ಸ್, ಇವರು ಹುಲಿ ವೇಷ ಹಾಕ್ಕೊಂಡು ವಾರಗಟ್ಟಲೆ ಒಂದು ಏರಿಯಾದಲ್ಲೆಲ್ಲ, ಅವರು ಊರಿಂದ ಒಂದು ಏರಿಯಾದಲ್ಲೆಲ್ಲ ಓಡಾಡಿ ಒಂದು ಕಲೆಕ್ಷನ್ ಏನೋ ಮಾಡ್ತಾರಂತೆ. ಅಂದರೆ ಅವ್ರ ಖುಷಿ, ಯಾರ್ಯಾರಿಗೆ ಎಷ್ಟು ಖುಷಿ ಇರುತ್ತೋ ಅಷ್ಟು ದುಡ್ಡು ಕೊಡ್ತಾರೆ ಅವರಿಗೆ. ಅದನ್ನು ಕಲೆಕ್ಷನ್ ಮಾಡ್ಕೋತಾರಂತವ್ರು. ಮಾಡಿಕೊಂಡು ಆ ಒಂದು ಬ್ಯಾಂಡ್ ಏನಿದೆ, ಬ್ಯಾಂಡು, ಆಮೇಲೆ ಹುಲಿಗೆ ಪೇಂಟು, ಅದಕ್ಕೆ ಏನೇನು ಖರ್ಚಾಗುತ್ತಲ್ಲ ಆ ಖರ್ಚನ್ನೆಲ್ಲ ಅವರು ಒಂದು ಕಲೆಕ್ಷನ್ ಮೂಲಕ ರೀಫಂಡ್ ಮಾಡ್ಕೋತಾರೆ ಅಂತ ಹೇಳಿದ್ರು ಅವರು. ಇದು ವರ್ಷಕ್ಕೊಂದ್ಸರಿ ದಸರಾ ಟೈಮಲ್ಲಿ ಈ ಥರ ಮಾಡ್ತಾರಂತೆ. ಇದು ಒಂದು ವಾರಗಟ್ಟಲೆ ಈ ಥರ ಮಾಡಿ ಕೊನೆಗೆ ಒಂದಿನ ಒಂದು ಇವೆಂಟ್ ಇರುತ್ತಂತೆ. ಆ ಇವೆಂಟಲ್ಲಿ ಸಿಕ್ಕಾಪಟ್ಟೆ ಹುಲಿಗಳೇನೋ ಸೇರಿರ್ತಾವಂತೆ ಈ ಥರದ್ದು. ಸೊ ಅಲ್ಲಿ ಕಾಂಪಿಟೇಷನ್ ಏನೋ ಇರುತ್ತಂತೆ. ಆ ಕಾಂಪಿಟೇಷನಲ್ಲಿ ಯಾರು ವಿನ್ ಆಗ್ತಾರೋ ಅವರಿಗೆ ಪ್ರೈಸ್ ಏನೋ ಇರುತ್ತೆ ಅಂತ ಹೇಳ್ತಾ ಇದ್ರು ಅವರು. ಸೊ ಸಾಧ್ಯ ಆದರೆ ನೋಡೋಣ, ಅದನ್ನು ಒಂದು ವಿಡಿಯೋ ಮಾಡಿ ಹಾಕಕ್ಕೆ ಟ್ರೈ ಮಾಡ್ತೀನಿ ಅವತ್ತಿನ ದಿನ. ಸೊ ತುಂಬ ಖುಷಿ ಆಯಿತು ದಾರೀಲಿ ಈ ಥರ ಎಲ್ಲ ಒಂದು ಜನ ಸಿಗ್ತಾರಲ್ಲ, ಅವರೊಂದು ನಮ್ಮನ್ನು ನೋಡಿ ಗುರ್ತು ಗುರ್ತಿಸಿ ನಿಲ್ಲಿಸಿ ಮಾತಾಡ್ತಾರಲ್ಲ, ಅದು ತುಂಬಾ ಖುಷಿ ಆಗುತ್ತೆ ನಮಗೆ. ಈ ದಕ್ಷಿಣ ಭಾಗಗಳಲ್ಲಿ ಈ ಥರ ಒಂದು ಸಂಪ್ರದಾಯಗಳು ಇನ್ನೂ ಕೂಡ ಹಾಗೆ ಉಳ್ಕೊಂಡಿದ್ದಾವೆ ಅಂತಂದರೆ ಅದೊಂದು ಖುಷಿ ವಿಚಾರ.
ಸ್ಟ್ರೈಟ್ ಆಗಿ ಹೋದ್ರೆ ಇದು ಶೃಂಗೇರಿಗೆ ಹೋಗೋ ರೋಡು, ತೀರ್ಥಹಳ್ಳಿಯಿಂದ ಶೃಂಗೇರಿಗೆ ಹೋಗೋದು. ಆ ಲೆಫ್ಟ್ ಅಲ್ಲಿ ಈಗ ನಾವೇನ್ ಹೋಗ್ತಾ ಇದೀವಿ ಇದು ಕುಪ್ಪಳ್ಳಿ ರೋಡು. ಆ ಸರ್ಕಲ್ ಅಲ್ಲಿ ನಿಮಗೆ ಆ, ಸಾಕಷ್ಟು ಬೋರ್ಡ್ಗಳಿದಾವೆ, ಒಂದು ಸ್ಟ್ಯಾಚು ಕೂಡ ಇದೆ. ಸೊ ನೀವು ಅದನ್ನ ನೋಡ್ಕೊಂಡು ಬರ್ಬೇಕು. ಅಲ್ಲಿಂದ ಬಂದು ಅಲ್ಲಿ ನೀವು ಲೆಫ್ಟ್ ಟರ್ನ್ ತಗೋಬೇಕು. ತಗೊಂಡಾದ್ಮೇಲೆ ಒಳಗಡೆಗೆ ಆ, ಹೋಗ್ಬೇಕು. ಆ, ಬನ್ನಿ ಹೋಗೋಣ ಮುಂದೆ. ಇದೇ ನೋಡಿ ಗಾಯ್ಸ್, ಕುಪ್ಪಳ್ಳಿಯ ಕುವೆಂಪು ಅವ್ರ ಮನೆ. ಪಾರ್ಕಿಂಗು ಇಲ್ಲೇ ಇದೆ, ಅಲ್ಲಿ ಹಿಂದ್ಗಡೆನೂ ಇದೆ ಪಾರ್ಕಿಂಗು, ಇಲ್ಲೂ ಇದೆ. ಸೊ ಇಲ್ಲೇ ಗಾಡಿನ ನಿಲ್ಲಿಸ್ಬಿಟ್ಟು ಒಳಗಡೆಗೆ ಹೋಗೋಣ ಬನ್ನಿ.
ಆ್ಯಕ್ಚುಲಿ ಇಲ್ಲಿ ಒಳಗಡೆಗೆ ಪರ್ಮಿಷನ್ ಕೊಡಲಿಲ್ಲ ನಮಗೆ, ಅದೊಂದು ತುಂಬ ಬೇಸರ ಆಯಿತು ನಮಗೆ. ಯಾಕಂದರೆ ಇಲ್ಲಿ ನಮಗಷ್ಟೇ ಅಂತಲ್ಲ, ಯಾವುದೇ ಮೊಬೈಲ್ ಕ್ಯಾಮ್ರಾ ಆಗಲಿ ಯಾವುದೇ ಕ್ಯಾಮ್ರಾಗಳಾಗಲಿ ಅವಕ್ಕೆಲ್ಲ ಒಳಗಡೆಗೆ ಪರ್ಮಿಷನ್ ಇಲ್ವಂತೆ. ನಾವು ಅಷ್ಟು ಮೀರಿ ಒಳಗಡೆ ವಿಡಿಯೋ ಮಾಡ್ತೀವಿ, ಮಾಡಿ ತೋರಿಸ್ತೀವಿ ಅಂತ ಏನಾದರೂ ಇದ್ದರೆ ಮುಂಚೆನೇ ಡಿ ಸಿ ಆಫೀಸಿಂದ ಏನೋ ಒಂದು ಪರ್ಮಿಷನ್ ಲೆಟ್ರ್ ಏನೋ ತರಬೇಕಂತೆ ಅವರು ಕೌಂಟ್ರಲ್ಲಿ ಹೇಳ್ತಾ ಇದ್ದರು. ಸೊ ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲದಿರೋದ್ರಿಂದ ನಾನು ಯಾವುದೇ ಥರದ ಪರ್ಮಿಷನ್ ತಂದಿರಲಿಲ್ಲ. ಸೊ ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಅಲ್ಲಿ ಸ್ಟ್ರೈಟ್ ಹೋದರೆ ನಾವು ಬಂದಿರೋ ರೋಡು, ಈ ಕಡೆ ಹೋದರೆ ಇದು ಕವಿಶೈಲ ಅಂತ ಇದೆ ಇಲ್ಲಿ ಒಂದು ಮೇಲೆ. ಕವಿಗಳು ಯಾವಾಗಾದರೂ ಅವರಿಗೆ ಬೇಜಾರಾದಾಗ ಸಂಜೆ ಟೈಮಲ್ಲಿ ಇಲ್ಲಿ ಹೋಗಿ ಕುತ್ಕೋತಿದ್ರಂತೆ. ಸೊ ಒಂದಷ್ಟು ಕವಿತೆಗಳನ್ನು ಕೂಡ ಅಲ್ಲೇ ಕೂತು ಬರ್ದಿರೋದ್ರು ಬರ್ದಿರೋದಾಗಿ ಬರೆದಿದ್ದಾರೆ ಅಂತ ಹೇಳ್ತಾರೆ.
ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ತುಂಬ ಪೀಸಾಗಿರುತ್ತೆ ಅಲ್ಲಿ, ಒಳ್ಳೆ ಕ್ಲೈಮೇಟು, ಆ ವೆದರು, ಅದನ್ನೆಲ್ಲ ನೋಡೋಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಒಳ್ಳೆ ಸಖತ್ತಾಗಿದೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಇದೆ ಫ್ರೆಂಡ್ಸ್ ಕವಿಶೈಲಕ್ಕೆ ಹೋಗೋ ದಾರಿ. ನಾ ಏನು ಕವಿಶೈಲ ಅಂತ ಹೇಳಿದ್ನಲ್ಲ, ಅಲ್ಲಿ ಈಗ ಅಲ್ಲಿ ಗಾಡಿ ಪಾರ್ಕಿಂಗ್ ಇದೆ. ಸೊ ಅಲ್ಲಿಂದ ಗಾಡಿ ಪಾರ್ಕ್ ಮಾಡಿ ಹೋದರೆ ಒಳ್ಳೆ ವ್ಯೂ ಪಾಯಿಂಟ್ ಇದೆ, ಚೆನ್ನಾಗಿದೆ ನೋಡೋಕ್ಕೆ. ಸೊ ಕುವೆಂಪು ಅವರು ಇಷ್ಟವಾದಂಥ ಪ್ಲೇಸ್ ಅದು. ಅವರು ಮತ್ತು ಅವ್ರ ಗೆಳೆಯರೆಲ್ಲ ಬಂದು ಅಲ್ಲಿ ಕುತ್ಕೊಂಡು ಟೈಮ್ನ ಎಂಜಾಯ್ ಮಾಡ್ತಿದ್ರಂತೆ, ಟೈಮ್ ಸ್ಪೆಂಡ್ ಮಾಡ್ತಿದ್ರಂತೆ. ಸೊ ಏನಿದೆ ಫ್ರೆಂಡ್ಸ್, ಇಲ್ಲಿ ಕ ನಾ ಹೇಳಿದ್ನಲ್ಲ ಕುವೆಂಪು ಅವರು ಹಾಗೂ ಮತ್ತು ಅವ್ರ ಫ್ರೆಂಡ್ಸು ಎಲ್ಲ ಬಂದು ಇಲ್ಲಿ ಟೈಮ್ನ ಸ್ಪೆಂಡ್ ಮಾಡ್ತಿದ್ರು ಅಂತ ಹೇಳಿದ್ನಲ್ಲ, ಅದು ಕೂತ್ಕೊಳ್ಳೋವಂಥ ಜಾಗ ಇದೆ. ಆ್ಯಕ್ಚುಲಿ ಕುವೆಂಪು ಅವರ ಅರ್ಥ ಏನು ಅಂತಂದರೆ, ಕುವೆಂಪು ಅಂತ ಹೆಸರು ಹೇಗೆ ಬಂತು ಅವ್ರಿಗೆ ಅಂತಂದರೆ, ಕು ಅಂತಂದರೆ ಕುಪ್ಪಳ್ಳಿ, ವೇ ಅಂತಂದರೆ ವೆಂಕಟಪ್ಪ ಅವ್ರ ತಂದೆಯವ್ರ ಹೆಸರು, ಪು ಅಂತಂದರೆ ಪುಟ್ಟಪ್ಪ. ಒಂದೊಂದು ಅಕ್ಷರಗಳನ್ನ ತಗೊಂಡು ಅವ್ರು ಕುವೆಂಪು ಅಂತ ಮಾಡ್ಕೊಂಡಿದ್ದಾರೆ. ಸೊ ಇದನ್ನು ಕೇಳಿದ್ರೆ ತುಂಬ ಖುಷಿ ಆಗುತ್ತೆ. ಅವತ್ತಿನ ಕಾಲಕ್ಕೆ ಅವರು ಈ ಥರ ಎಲ್ಲ ಒಂದು ಅವರು ಒಂದು ವಿಚಾರ ಶಕ್ತಿಗಳು ಓಡ್ತಿದ್ವು ಅಂತಂದ್ರೆ ತುಂಬಾ ಖುಷಿ ಆಗುತ್ತೆ ಅದನ್ನೆಲ್ಲ ನೋಡಿ. ನೆನೆತು ಕಣ್ಣು ಕಲಳವು ಕದನದಲ್ಲಿ ಬೆಳಗಿನಲ್ಲಿ ಬೈಲಿನಲ್ಲಿ
ಮಾಗಿಯಲ್ಲಿ ಚೈತ್ರದಲ್ಲಿ ಮಳೆಯಲ್ಲಿ ಮಂಜಿನಲ್ಲಿ ಹಗಲಿನಲ್ಲಿ ರಾತ್ರಿಯಲ್ಲಿ ದೃಶ್ಯ ವೈವಿಧ್ಯವನ್ನು ರಚಿಸಿ ಈ ಭುವನವನ್ನು ಸ್ವರ್ಗವಾಗಿ ನಮಗೆ. ಎಷ್ಟು ಚೆನ್ನಾಗಿ ಈ ಜಾಗದ ಬಗ್ಗೆ ಕವಿಗಳು ಒಂದು ಬಣ್ಣಿಸಿದ್ದಾರೆ ಅಂತ ನೀವು ನೋಡ್ಬೋದು.
ಇದು ಕವಿಶೈಲಕ್ಕೆ ಡೈರೆಕ್ಟ್ ಗಾಡಿ ತಗೊಂಡು ಹೋಗ್ತಕ್ಕಂಥ ಒಂದು ದಾರಿ ಇದು. ಸೊ ಈ ಕಡೆಯಿಂದ ಬಂದರೆ ನೀವು ಗಾಡಿ ಸೀದಾ ಡೈರೆಕ್ಟಾಗಿ ಇಲ್ಲಿಗೆ ಬರುತ್ತೆ. ಅಲ್ಲಿ ಕವಿ ಮನೆ ಪಕ್ಕ ಒಂದು ಮೇಲೇರಕ್ಕೆ ಮೇಲೆ ಏರೋಕ್ಕೆ ಒಂದು ದಾರಿ ಇದೆ. ಆ ದಾರಿಯಿಂದ ಬಂದರೆ ಶಾರ್ಟ್ಕಟ್ಟಲ್ಲಿ ನೀವು ಸೀದಾ ಅಲ್ಲಿಗೆ ಬರ್ಬೋದು. ಬಟ್ ಅಲ್ಲಿ ನಡ್ಕೊಂಡು ಬರಬೇಕು. ಕೆಲವೊಬ್ರಿಗೆ ನಡೆಯೋಕ್ಕಾಗಲ್ಲ ಅನ್ನೋರು ಯಾರಾದರೂ ಇದ್ದರೆ ಇಲ್ಲೇ ಬರ್ಬೋದು ನೀವು. ಇಲ್ಲಿ ಗಾಡಿ ಹೋಗ್ತಾ ಇದೆ ನೋಡ್ರಿ, ಸೀದಾ ಅಲ್ಲಿಗೆ ಹೋಗುತ್ತೆ ಗಾಡಿ ಇದು. ಈ ದೊಡ್ಡ ಬಸ್ಗಳೆಲ್ಲ ಅಲ್ಲಿ ಕಟ್ಟಾಗಲ್ಲ, ಟರ್ನ್ ಆಗಲ್ಲ ರೋಡಲ್ಲಿ, ಸಣ್ಣ ಕಿರಿದಾದ ರೋಡ್ ಇದೆ ಅಂತ ಇಲ್ಲೇ ನಿಲ್ಸ್ಕೊಂಡಿದ್ದಾರೆ.
ಅದ್ ಹೆಂಗೆ? ನನ್ಗೆ ಐಡಿಯಾನೇ ಬರಲ್ವಲ್ಲ.
ಸೊ ಆ ಕಡೆ ಹೋದರೆ ಈ ಕವಿ ಮನೆ, ಈ ಕಡೆ ಬಂದರೆ ನಾವು ಬಂದಿರೋ ರೋಡಿಗೆ ವಾಪಸ್ ಹೋಗ್ತಾ ಇರೋದಷ್ಟೆ.
ಓಕೆ ಗಾಯ್ಸ್, ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮಗೆ ಸಿಗ್ತೇನೆ. ಸೊ ವಿಡಿಯೋ ಲೆಂದಿ ಆಯಿತು ಅಂತ ಹೇಳ್ತಾ
ಅರ್ಥ ಆಯ್ತು ಅನ್ಸುತ್ತೆ.
ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸೋಣ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.